ಅಣ್ಣ ಇರ್ಲಿ.
ಹಾ ಹಾ ಏನಾತ್ರಿಪ್ಪ ಮಾಸ್ತರ?
ಯಾಕಪ್ಪ ಅಂತ ಕೇಳ,
ಏನು ಮಾತಾಡಿ ಹೋದ ಗಣಸ?
ಭಾಳ ಭಾಳ ಮಾತಾಡ್ಯಾರ ಅವ್ರ.
ಹಾ ಏನತ್ತಂದಾರ ನೋಡಿ ಹೆಂಗದ ರಾಜ ಹುಲಿ.
ಪುಟ್ಟೋ ತಾಯಿ ನಿನ್ನ ಮೈಕ್ತ ಇರ್ಲಿ.
ಹಾ ಹಾ
ಯಾಕಂದ್ರೆ ಸರ್ದೋಡಿ ಕಲಾವಂತರ ಭಾಳ ಸವಿಸ್ತಾರವಾಗಿ ಪದ್ಯ ಹಾಡಿ ಭಾಳ ಮಾರ್ಮಿಕವಾಗಿ ಮಾತಾಡಿ.
ಏನ್ ಮಾತಾಡ್ರು? ಹಾ ಹಾ ಅಟ್ಟ ಚಂದ ಚಿಗದಾಡಿ ಅಟ್ಟ ಚಂದ ಮಾತಾಡಿ ಏನ್ ಮಾಡ್ಯಾರ?
ಹೌದಲ್ಲ?
ರಟ್ರಾಡಿ ಹಿಡಿಸ್ಯಾರ.
ರಾಡಿ ಅಲ್ಲ, ಒಟ್ಟ ಹೇಳುದು ಶಾಸ್ತ್ರ, ತಿನ್ನೋದು ಬದನಿಕಾಯಿ ಆಗಬಾರ್ದ.
ಆ ಏ ಹಂಗ ಮಾಡಬೇಡ್ರು ನನ್ನ ಮಾವುಡ್ರೆ.
ಹೌದಲ್ಲ?
ಇಲ್ಲಿ ಎದ್ ನಿಲ್ತನಗಪ್ಪ ನಾನು ಕೆಲಸ ಆಗುಲ್ಲದು.
ಒಟ್ಟ ದೈವ ಅಂದ್ರೆ ದೇವ್ರಿದ್ದಂಗ, ಕುಡಿದ ದೈವ ಎಲ್ಲ ಕೇಳೈತಿ.
ಹೌದ ಕೇಳೈತ್ಲ?
ಹೌದಲ್ಲ?
ಹಾ ಏನಂತ?
ನಾ ಮೊದ್ಲ ಬಂದು ಹೇಳಿ ನಮಗ. ಹೌದಲ್ಲ?
ಹೌದು.
ನಾ ಮಂಗಳ ಚಂಡಿಕನ ಹಾಡಿ ಕುಣ ಕಲೆ ಒಳಗೆ 64 ಕಲೆ ಅದಾವ, ಅದನ್ನ ನಾ ಮಾತಾಡಿಲ್ಲ.
ಹಾ ಅದಾವಲ್ಲ. ಹಾ ಹಾ ಎಲ್ಲಿ ಕತ್ತು ಬಿಡ್ತೈತೆ ಅಲ್ಲಿ ಅಟ್ಟ ಕೆರ್ಕೋರಿ.
ಹೌದಲ್ಲ?
ಓ ನಾನು
ನೀ ಕರೆ ಕರೆ ಶಾಣೆ ಮಾಸ್ತರ್ ಆಗಿದ್ದಂದ್ರ, ಹೌದಲ್ಲ?
ಇದಕ್ಕಪ್ಪ ಮಾಯಕ್ ಬಂದಾಗ ಆಯ್ತು ನಂದು. ಹಾ
ನೀ ಗಂಡ ಬಳಸು ಕರೆ ಕರೆ ಶಾಣೆ ಮಾಸ್ತರ್ ಆಗಿದ್ದಂದ್ರ, ಹೌದಲ್ಲ?
ಅಡ್ಯಾ ಹೌದ್.
ಪ್ರಕೃತ ದೇವಿ ಕಲೆಯಿಂದ ನಾ ಏನ ಮಂಗಳ ಚಡಿಕ ಹುಟ್ಟಾತ ಕೇಳಿನ.
ಹಾ ಕೇಳೈತ್ಲ?
ಪ್ರಕೃತ ದೇವಿ ಕಲೆಯಿಂದ ಯಾವ ಕಲೆಯಿಂದ ಎಷ್ಟನೇ ಕಲೆಯಿಂದ ಮಂಗಳ ಚಡಿಕ ಹುಟ್ಟಾಳ ನೀ ಕೇಳಿಲ್ಲ.
ಹಾ ಹಾ
ಕಲೆ ಅಂದ್ರೆ ಏನಂತ ಕೇಳಿದಿ?
ಅಟ್ಟ ಕೇಳಿದಿ.
ಕಲೆ ಅಂದ್ರೆ ಹೆಣ್ಣತ್ತನ ಕೊಟ್ಟನೆ.
ಹಾ
ಮತ್ತೆ ಎರಡನೇ ಸಂದಿಗೆ ಬಂದು ಉಪ್ರಾಟ್ ಹಿಂಗ್ಯಾಕ?
ಏನು ಹುಡುಗದಕ್ಕೆ ಯಾರ್ದವ್ ನ್ಯಾಲಿಗೆ ನಿಮ್ಮ?
ಎಷ್ಟು ಉತ್ತರ ಅಟ್ಟ, ಎಷ್ಟು ಪ್ರಶ್ನೆ ಅಟ್ಟ ಉತ್ತರ.
ಹಾ ಹೌದು, ಎಲ್ಲಿ ಕತ್ತು ಬಿಡ್ತೈತ್ಲ ಅಲ್ಲಿ ಅಟ್ಟ ಕೆರ್ಕೋರ ಹೇಳ. ಸಿಕ್ಕಲ್ಲಿ ಕೆರ್ಕೋದ್ರೆ ಸೆಪ್ಟಿಕ್ ಆಕೈತೆ ನನ್ನ ಮಾವ. ನೀನು ಎಲ್ಲೆಲ್ಲಿ ಒತ್ತೈತಿ ಹೇಳನತ್ತ ನಾನು ನಿಮ್ಗೆ.
ಹೌದಲ್ಲ?
ಏ ತೋ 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 ಇವನು ಕುದುರೆ ಬೇರೆ ಹೇಳಪ್ಪ. ತಾನು ಕೊಂಡು ಹೋದೇವ್ರ ನಿನ್ನ ಕೈಯಾರ ಮುಗಿಲೇನ?
ಈಗ ಬಂದ ನಾನು, ಏ ಮಂಗಳ ಯಾವ ಪ್ರಕೃತ ದೇವಿಯಿಂದ ಮಂಗಳ ಚಡಿಕೆ ಹಂಗ ಹುಟ್ಲು?
ಹಾ ಹೆಂಗೋ ಸೋಮ?
ಆ ಮಂಗಳ ಚಡಿಕೆ ಹಂಗ ಹುಟ್ಲು?
ಹಾ
ಈಗ ಕೇಳಕ್ ಬಂದ ಮಾಸ್ತರ.
ಅಲ್ಲ
ನಾ ಕೇಳಿದ ಪ್ರಶ್ನೆಕ್ಕ ನಾ ಏನ್ ನೀ ಏನು ಕೇಳಿದ್ಲ?
ಹಾ
ಕಲೆ ಅಂದರೆ ಏನು?
ಏನು?
ನೇರವಾಗಿ ದೇವ್ರಂತ ಕಮಿಟಿ ಗುರುಗಳದಾರು, ಕಲೆ ಅಂದ್ರೆ ಹೆಣ್ಣತ್ ಕೊಟ್ಟು ಹೋಗೇನೆ.
ಹಾ ಮತ್ತೇನು ಬೇಕಾಯ್ತೆ?
ಮತ್ ನಿಂದೇನು ಬೇಕು? ಮತ್ ಉಪ್ರಾಟ್ ತೆಗ್ಯದ
ಇಲ್ಲ, ನೀವು ಒಮ್ಮೆ ಒಂದು ಕೆಮ್ಮಲ ಒಂದಿಟ್ಟ.
ಕೆಮ್ಮದಲ್ಲ, ನಮ್ಮ ಅವ್ವಗಳು ಕೆಮ್ಮಿರ ಹುಟ್ಟ್ಯಾರ.
ಹಾ ಇಲ್ಲ, ನೀವು ಒಮ್ಮೆ ಕೆಮ್ಮೇರ್ ನೋಡ, ಇನ್ನೊಮ್ಮೆ ನೋಡು ಏನು.
ಇವೇನೋ ಭಾಳ ಮಂದಿ ಹುಷಾನತ್ತು. ಇವೇನೋ 5 ಮಂದಿ ಕೂಡಿ ಹುಷಾನತ್ತ, ಏನೋ 5 ಮಂದಿ ಕೂಡಿ ಒಬ್ಬಾಕಿನ ಹುಷಾರತ್ತ.
ಓ ಯಾಕ ಒಬ್ಬರಿಗೆ ನೀರ್ಲಿಲ್ಲ?
ಹಂಗಲ್ಲ, ನೇ ಇದು ಸುದ್ದಿ ಬೇರೆ ಇತ್ತು ಅಲ್ಲಿ.
ಹಾ ಹೌದು ಹೌದು.
ಹೌದಲ್ಲ?
ಹಾ ಯಾಕ ಏನತ್ ಮಾತಾಡ್ಯಾರ?
ಯಾಕಂದ್ರೆ ಕೆಲಕ ವಿಷಯ ಮಾತಾಡ್ರ ಅವ್ರು. ಏನ್ ಮಾಡ್ರಪ್ಪ ಹಾಕಾರ?
ಏನ
ನೋಡು, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಗ್ರಹ ನಕ್ಷತ್ರ ಯಾವುದೂ ಇಲ್ಲ, ನಮ್ಮಪ್ಪ ಪರಬ್ರಹ್ಮ ಒಬ್ಬನೇ ಇದ್ದನತ್ತ ಹಾಡ್ಯಾರ.
ಏನೇನು ಇಲ್ಲ ಟೈಮ್ದಾಗ.
ಹಾಡ್ಯಾರಿಲ್ಲ ಗುರುಗಳ, ದೈವೆಲ್ಲ ಕೇಳಿಲ್ಲ.
ಏ ಹಾಡ್ಯಾರಲ್ಲ. ಹೌದು. ಹಾ ಬಲ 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 ಐತೆ.
ಹೌದಲ್ಲ? ನಿಮ್ಮಪ್ಪ ಪರಬ್ರಹ್ಮ ಮಾಡಿ ಸೃಷ್ಟಿ ಪ್ರಳಯ ಕಾಲದಾಗ ಐಕಮತ್ತಾಗಿ ಹೋಗೈತೆ.
ಹೋಗೈತೆ.
ಅಲ್ಲಿ ಹೊಳಿ ಉದ್ಧಾರ ಆಗಬೇಕಾದ್ರೆ ನಮ್ಮ ಅವ್ವ ಅಲ್ಲಿ ಅದಾಳತ್ತನ ಪುರಾಣ ತಂದು ಕೊಡ್ತೀನಿ ಸದ್ದ ಐತೆ.
ಆಗಬೇಕಾದ್ರೆ ಹೌದ್ ನೋಡ ಕೈಲಿ ಅಲ್ಲೇ ನೋಡ್ತಿ ಇಲ್ಲಿ ನೋಡ.
ನೀ ಮಾಡಿದ್ದು ಉಳಿಬೇಕ.
ಹಾ
ಯಾಕೆ ಅಳಗಾಲ ಆತು?
ಯಾಕೆ ಹೋತ್ ಸತ್ತ ಬೇಕಲ್ಲ ಹೆಂಗೋತಕ್ಕ.
ಹೌದಲ್ಲ?
ಹಾ
ನಿಮ್ಮ ಅಪ್ಪ ಪರಬ್ರಹ್ಮ ಮಾಡಿದಂಥ ಸೃಷ್ಟಿ ಮುಂದೆ ಪ್ರಳಯ ಆದಾಗ ಅಳಗಾಲಾಗಿ ಹೋಗೈತೆ.
ಹಾ ನಿಮ್ಮನ್ನ ಗಜ್ಜಿಗೋಯ್ ಮುದೋಣಿಸ್ತವ ಮತ್ತ ಏನು ಹೊತ್ತು ಮುನಿಗಿದಂಗೆ ಬೇರೆ ಬರ್ತ.
ಹೌದಲ್ಲ?
ಇಲ್ಲ ಹಂಗಲ್ಲವ, ಈಕೆ ಮಾವನ ಬರ್ತ ಬೇರೆ, ಏನು ಹೊತ್ತು ಮುನಿಗಿದಂಗ ಮುನಿಗಿದಂಗ ಇನ್ ಚೀಸ ಬೇರೆ ಗಜ್ಜಿಗೋಯ್ ಮುದೋಣಿಸ್ತವ.
ಇವ್ರದಲ್ಲ. ಹೌದಲ್ಲ?
ಹಾ
ನಿಮ್ಮ ಅಪ್ಪ ಪರಬ್ರಹ್ಮ ಮಾಡಿದ ಸೃಷ್ಟಿ ಎಲ್ಲ ಅಳಗಾಲಾಗಿ ಹೋಗೈತಿ.
ಎಲ್ಲ ಸತ್ತು ಹೋಗೈತೆ.
ಅವಾಗ ನಮ್ಮವ್ವ ಪ್ರಧಾನ ಪ್ರಕೃತಿನ ನಾಮ ನೆನೆಸಿದಾಗ ಮುಂದೆ ನಿನ್ನ ಸೃಷ್ಟಿ ಕಾರ್ಯ ಆಗೈತಿ.
ಆಗೈತೆ.
ಬುಕ್ ತಗೊಂಬ ಅಂತ ಹೇಳಿದಿ, ಬುಕ್ ರೆಡಿ ಐತಿ.
ಹಡ
ನಿನ್ನ ಕೈ ಕೊಡ್ಲು, ಕಮಿಟಿಯವ್ರ ಕೈ ಕೊಡ್ಲು?
ಕೈಯಾಗ ಕೊಡ್ಬೇಕಲ್ಲ ಮೊಮ್ಮಗಣ. ಏ ಯಾರು?
ಅದು ಹಿಂದ್ ಒಂದು ಅಲ್ಲ, ನನಗೆ ಹೇಳ್ತಾನೆ ಮಾಸ್ತರವ, ಚಂದಂಗ ಹಾಡ ಬಡಿಯಾಕ ಕಲಿ, ಚಂದಂಗ ಮಾತಾಡಕ್ ಕಲಿಯತ್ತ.
ಹಾ ಏನಂತ? ಹ್ಞೂ ಏ ಎಷ್ಟು ಮಂದಿ ಬಂದಿರಿ ನೀವು?
ಹೌದಲ್ಲ?
ಹೌದೌದ
ನೀನ ಅಲ್ಲೇ ದೇವ್ರಂತ ಇಟ್ಟಲ್ಲ ಸರ್, ಗುರುಗಳು ಬಂದಾರ, ಅವರು ಗಂಡ ಹಾಡ್ತಾರ, ಜಗತ್ತಿನಾಗ ಜೈವೀರ್ ಹೊಡ್ತಾರ ಅವ್ರ.
ಹೌದೌದು. ಏ ಅವ್ರಾಗ ಇವ್ರು ಯಾವಾಗ ಬರೋದು? ಯಾಕೆ ಗಿಡ ತಪ್ಪದು?
ನೀನ ಪುಟ್ಟ ಹಾಡುದು ಪಾಪ ಅಂತ ಹಾಡೋದೈತಿ.
ಹಾ ಹಾ
ಪರಪರನ್ನು ಬಿಟ್ಟ ಆದಿ ಒಳಗೆ ಭಗವಾನ್ ಸದಾಶಿವ ಇದ್ದ, ಮುಂದೆ ಈಶ್ವರ ನಾಮ್ ಬಂದೈತಿ.
ಹಾ ಅಮ್ಮ
ಮತ್ತು ನಮಗೆ ಹೇಳತ್ತಿ ಹಾಡ ಬರೀ ಪದ್ಧತಿ ಇಟ್ಕೋತೇನೆ ನನ್ನಟ.
ಯಾವ ಇದ್ರನ್ನ ಎದ್ರಾಗ ಸುಟ್ ನೋತ್ನ, ಹಸಿ ತಪ್ಪಲ್ದಾಗ ಸುಟ್ ನೋತ್ನ.
ಹೌದಲ್ಲ?
ಹಾ
ನೋ, ಮೊದಲು ನಿನ್ನೆ ತೊಳ್ಕೊ.
ಹೌದು
ಇವತ್ತಿನ ದಿವಸ ಎಟ್ಟೆಟ್ಟು ಜನ ಕುಡಿಯತ್ಲ, ಇದು ಬಂಗಾರ ಹಾಡಿಕೆ ಅಂದ್ರೆ ಬಂಗಾರದಂತ ಜನ ಕುಡಿಯೈತೆ.
ಹೌದು. ಇಲ್ಲ ಅವ್ರಿಗೇನು ತೆಗದಿಲ್ಲ ಅಂದಿ?
ಹೌದಲ್ಲ?
ಹಾ
ಯಾಕಂದ್ರೆ ನೀ ಹೇಳ್ತಿ ಮಾಸ್ತರ್ ನನಗ, ಮೊದಲ ಪರಬ್ರಹ್ಮನ ಇಟ್ಟಿ, ಪರಬ್ರಹ್ಮಕ್ಕ ನಮ್ಮವ್ವ ಸಹಾಯ ಹೇಳ್ದ ಅನ್ಕುಣ ಆ ಬಿಟ್ಟು ಶೂನ್ಯದಾಗ ಏಕಾಗಿ ಶಿವರ್ದಾನು ಭಗವಾನ್ ಸದಾಶಿವ ನಾಮ್ ಬಂದೈತಿ.
ಏನಂತ? ಹಾ ಹೌದು. ಹಾ ಬಂದೈತಿ.
ಆ ಪುಟ್ಟ ಹಾಡ್ಯಾಳ ಹೋದ್ನ
ಹಾಡ್ಯಾಲು ಏನು ಮಾತಾಡ್ತಿ ಮಾಸ್ತರ್ ನೀನು? ತುರ್ಕಿತ್ತು ಮನ್ಯಾಕ ಎಲ್ಲಿ ಹೋಗ್ಯಾನ ಅವ? ಅದನ್ನ ಹಾಡೋದು ಯಾವಾಗ?
ಅಲ್ಲ, ಮತ್ತು ಒಂದೊಂದು ಸಂದಿಗೆ ಎರಡೆರಡು ಶೂನ್ಯದ ಪದ ಹಾಡ್ತಂದ್ರೆ ಅದಕ್ಕೂ ಕೊಡ್ತೇನೆ.
ಏ ಬಿಡಲ್ಲ ಗಪ್ಪ ಕಕ್ಕ, ಅದನ್ನ ಹಿಡ್ಕೋಬೇಕ. ಹಾ ಹೌದು
ಲೋಟ ತಗೊಂಬಾಲಿ ಶಿವಪುರಾಣ ಭಾಗ 9 9.
ತಗೊಂಬಪ್ಪ.
ಏ ತಮ್ಮ,
ಹಾ ಶಿವಪುರಾಣ ಭಾಗ 9 ಆಡಿ ಎಲ್ಲಿ ಆಡೈತೆ?
ಅದನ್ನ ಭವಿಷ್ಯ. ಹೌದಲ್ಲ? ನೀ ಏನು ಹಾಡ್ತಿಲ್ಲ?
ಹಾ
ಒಟ್ಟ ಪರಬ್ರಹ್ಮ ಒಟ್ಟ ಐಕ್ಯ ಮತ್ತೆ ಹೊಂದದಾಗ ಒಟ್ಟ ನಮ್ಮ ಅವ್ವನ ಸಹಾಯದಿಂದ ಮುಂದೆ ಸೃಷ್ಟಿ ಮಾಡ್ಯಾನಂತ ಅದನ್ನು ಪುರಾಣ ಕೊಡ್ತಾನ.
ಹೌದಲ್ಲ?
ಹೌದ್.
ಮುಂದೇನು ಹಾಡಿದಿ? ಒಟ್ಟ ಭಗವಾನ ಸದಾಶಿವ ಮುಂದೆ ಈಶ್ವರ ಅಂತಕ್ಕಂಥ ನಾಮ ಬಂದೈತಿ, ಈಶ್ವರ ಸೃಷ್ಟಿ ಮಾಡ್ಯಾನ ಅಂದಿ.
ಹಾ ಅಂದಿ.
ಅದಕ್ಕೂ ಒಟ್ಟ ನಮ್ಮ ಅವ್ವನ ಸಾಯಿಲ್ದ ನಿಮ್ಮ ಅಪ್ಪ ಈಶ್ವರ ಸೃಷ್ಟಿ ಮಾಡ್ಯಾನ ಕೊಡ್ತಾನೆ ಪುರಾಣ.
ಅವ್ವ ಬ್ಯಾಡೋ ಮಾವು ಬ್ಯಾಡೋ ಅಂದ್ರೆ ಕೇಳಿಲ್ಲ ನೀ.
ಇದಕ್ಕೇನು ಹೇಳ್ತಿ?
ಕುದುರೆ ಕಡ್ಲಿ ಬೆಳೆ ತಿಂದಿಲ್ಲ ನಿನ್ ಚಂಜೆಗಳೇ ಪೌ ಕಣಸಾಯ್ತಲ್ಲಿ.
ಹೌದಲ್ಲ? ಹುಡುಕ ಇಲ್ಲ ಇನ್ನ.
ಹ್ಞೂ, ಇನ್ನೂ ಟ್ರಂಕ್ ಹುಡ್ಕ್ಯಾಡ.
ಹೌದಲ್ಲ?
ಹೌದ್.
ನನಗೆ ಹೇಳ್ತಾನೆ ಮಾಸ್ತರವ,
ಅವ್ವ ತಗದ ಮಾಮ ಅವು ತಗ ತಗದ ತಗದ ಆ ತಲೆ ಕಾದೈತಿ.
ತೆಗಿಲ್ಲ ಏ ಮಾಮ ದೊಡ್ಡವ ನಾನು ತೆಗಿಲ್ಲವ. ಹೌದಲ್ಲ? ಹಾ ತೆಗಿಲಿ.
ಹೌದು ಹೌದು.
ಹಾ ಅದಕ್ಕೆ ಹೆಂಗಪ್ಪ ಅಂತ ಕೇಳ್ರ, ಏನೋ ಕೆಲ ವಿಷಯ ಮಾತಾಡ್ಯಾರ ಅವ್ರು.
ಹೆಂಗ ಏನಂತ?
ಹೌದಲ್ಲ?
ಹಾ ತಡ್ಕೊರಿ ಒಂದಿಟ್ಟ ಕುದುರೆ ಕಾಟ ಕಂಬಕ್ ನಿಮ್ಮದ ನೋಡಿ ಹೆಂಗ ಬಂದ ಮಾವು.
ಹೆಂಗಪ್ಪ ಅಂತ ಕೇಳ್ರ, ನಾ ಇನ್ನೊಂದು ಮಾತು ಕೇಳಿನಿ. ಹೌದಲ್ಲ?
ಅವ್ವ ಒಳ್ಳೆ ಅವ್ವ ನಾನು
13.
ಚಲೋ ಕಂಡ ಕೂಡಿರ ಮತ್ ನೀವು.
ಹೌದಲ್ಲ?
ಹೌದು.
ಇನ್ನೊಂದೇನು ಕೇಳಿ ನಾನು, ಈ ಗಣಪತಿ ಇದ್ದಾವ 5 ದಿನಕ್ಕೂ ಉಗಿತಾರು, 7 ದಿನಕ್ಕೂ ಉಗಿತಾರು.
ಏನಂತ? ಹಾ ಆಹಾ 11 ದಿನಕ್ಕೆ ಹೋಗಿತ್ತಾರ, 21 ದಿನಕ್ಕೆ ಹೋಗಿತ್ತಾರ ಅಂತ ಹೇಳೇವ್ ನಾವ.
ಹಾ ಅವನು ಉಗದಾಗ ನೀನು ಪೂಜೆ ಆಕೈತೋ ಇಲ್ಲೋ ಅಂದ್ಕುನ, ಏ ಜಗತ್ತಿನಾಗೆಲ್ಲ ನಮ್ಮ ಅಪ್ಪಂದ ಪೂಜೆ ಆಗೈತಿ,
ಹಾ ಅವಾಗ ಏನತ್ತಾರ ಇವ್ರ? ಹ್ಞೂ ಸೊಂಡಬಗ್ಗಣಪ್ಪಂದ.
ಆಣೆ ಮುಖ ಆಗೈತಿ.
ಹೌದ್.
ಹೌದಲ್ಲ?
ಹಾ
ಜಗತ್ತಿನಾಗಿರುವ ಆಣಿ ಮುಖ ಪೂಜೆಗ ನಮ್ಮ ಅವ್ವ ನಮಗ.
ಹಡೇ ನಮ್ಮ ಮಮ್ಮಿ ಮಗ ಪಪ್ಪ I don't care.
ಹೌದಲ್ಲ? ನೀ ವರಾಪುರದಾಗಿನ ಹಾಡಿದಿಲ್ಲ.
ಇಲ್ಲಪ್ಪ, ಇಂಗ್ಲೀಷ್ನಾಗ ಒಂದು ಮಾತಾಡ್ನ, I don't touch me. ಹೌದು.
ಹೌದಲ್ಲ?
ಹಾ
ಅದಕ್ಕ ಹೇಳಿದ್ರವ್ರ, ನೋಡು ಜಗತ್ತಿನಾಗೆಲ್ಲ ಪೂಜೆ ಅಕ್ಕನಂದ್ರ ಒಟ್ಟ ನಮ್ಮವ್ವ ನಮಗ.
ಹಾ ಏನತ್ತ? ಹೌದು.
ಹೌದಲ್ಲ?
ಹಾ
ವರಾಪುರಾಣದಾಗ ಹಾಡಿದಿರಿ.
ಹೌದು ಹಾಡ್ಯಾರಲ್ಲ.
ಹೌದಲ್ಲ? ಆ ವರಾಪುರಾಣದಾಗಿನ ಗಣಪತಿಗ 5 ದಿನಕ್ಕೆ ಹೋಗಿತ್ತಾರೋ ನೀವು ಹಾಡಿದ ಪ್ರಕಾರನ, 7 ದಿನಕ್ಕೆ ಹೋಗಿತ್ತಾರೋ, 11 ದಿನಕ್ಕೆ ಹೋಗಿತ್ತಾರ,
ಹೌದು. ನೀವು ಹಾಗಲ್ಲ ಮಾಸ್ತರ್, ಹಾಡಿದಾಗ ನಾವು ಮಾತಾಡ್ಲತ್ವ.
ಅವನ ಎತ್ತರ ಸಮಾಧ ಉಗಿತಾರೋ?
ಯಾನ್ ಕಾರ್ ನಿಂತು ನಾ ಕೇಳೇವೆ.
ಮತ್ತ ಅದನ್ನ ಯಾಕೆ ಹೇಳಿಲ್ಲ?
ಅದ್ನೇನು ಮರ್ತ್ರಿ? ಯಾರು ಗೊತ್ತಿಲ್ಲ
ಇತರ ಸಮಾಧ ಉಗಿತಾರ ಅಂತ ಹೇಳ,
ಹೆಂಗೋ ಉತ್ತಪ್ಪ ಮಾವ.
ಹೇಳಾಕ ನೀಗುತ್ತಿತ್ತು ಹೇಳ
ಇಲ್ಲ ಅಂದ್ರ ಹಾ ತಗದ್ ಕೈಯಾಗ ಕೊಡ್ತಾವ, ಓದಿ ಹೊಳ್ಳಿ ನಮ್ಮ ಕೈಯಾಗ ಕೊಡಕ್ರೆ.
ಚೊಟಕ ಹುಡುಗಿ ಅಣ್ಣ. ಯಾಕಂದ್ರ ಅಲ್ಲಿ ಹೇರ ಸಿಗತೈತಿ.
ಏನಿಲ್ಲ ಒಪ್ಪ ಬುಕ್ಕ ಚಲೋಲ್ಲ ಮರ್ನ.
ಹೌದಲ್ಲ? ಒಟ್ಟ 7 ದಿನಕ್ಕೆ ಉಗಿತಾರ, 5 ದಿನಕ್ಕೆ ಉಗಿತಾರ.
ಹಾ
ಅವೇನ ಸತ್ತಾನ ತುಗಿತಾರೋ ಬದುಕಾನ ತುಗಿತಾರೋ?
ಹೆಂಗ ಹೋಗಿತ್ತಾರು
ಜಗತ್ತಿನಾಗ ನಮ್ಮ ಅಪ್ಪಂದೆಲ್ಲ ಪೂಜೆ ಆಗತೈತಿ ನೀ ಹೇಳ್ತಿ, ಅದನ್ನ ಹೇಳಿಲ್ಲ,
ಹೇಳಲ್ಲ, ಅದ್ನಾಕ್ ಮರ್ತ್ರಿ?
ಮತ್ತೆ ಬರ್ತೈತತ್ತ.
ಹ್ಞೂ ಅದನ್ನ ಹೇಳೋದು ನಿಮಗೆ. ಮಂದಿ ಮಂದಿ ಎಡೆಯಿಂದ ಅಗಲಾದ ಇನ್ನು ತೆಗಿಬೇಡ್ರು, ನಿಮ್ಮ ಅಗಲಾಂದ ಅಟ್ಟ ತಕೋರ ಹೇಳಿ ಹೇಳ್ರು ಕೇಳಂಗಿಲ್ಲ ಇವ್ರು.
ಹೌದಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳ್ರ, ಇನ್ನೂ ಕೆಲ ಕೆಲವು ವಿಷಯ ಮಾತಾಡ್ಯಾರ ಅವ್ರು.
ಹೆಂಗ ಏನ್ ಮಾತಾಡ್ರು?
ಹೌದಲ್ಲ?
ಹಾ ಹಾ
ಏನು ಮಾತಾಡಂದ್ರ, ಏ ಪರಮಾತ್ಮ ಅಂದ್ರೆ ಶ್ರೇಷ್ಠ ಅದನತ್ತ.
ಹಾ ಅವ್ರ ಅಪ್ಪ ಅಂದ್ರೆ ಹೆಚ್ಚಿನ ಅವದಾತ್.
ಹೌದಲ್ಲ?
ಹಾ
ಪರಮಾತ್ಮ ಅಂದ್ರೆ ಜಗತ್ತಿಗೆಲ್ಲ ತಂದೆ ಅನ್ಸಾನತ್ತ.
ಹಾ ಹೌದು.
ಹೌದಲ್ಲ? ಆ ಪರಮಾತ್ಮನ ಬಿಟ್ಟು ಏನೂ ಆಟ ಇಲ್ಲತ್ತ.
ಹಾ ಒಂದು ಹುಲ್ಲು ಕಟ್ಟಿ ಸುಖರ ಅಳಿಗಾಡಂಗಿಲ್ಲತ್ತ.
ಹೌದಲ್ಲ?
ಹ್ಞೂ
ಪರಮಾತ್ಮ ಅಂದ್ರೆ ಜಗತ್ತಿನ ಶ್ರೇಷ್ಠ ಅದಾನ.
ಅದಾನ.
ಪ್ರಕೃತಿ ಅಂದ್ರೆ ಯಾಂಗ್ ಶ್ರೇಷ್ಠ ಅದಾಳ ಯಾರಿಗೆ ತಾಯಿಗಳತ್ತ.
ಏ ಹೌದು.
ಹೌದಲ್ಲ? ಒಟ್ಟ ನಿಮ್ಮ ಪರಮಾತ್ಮ ಏನದಲ್ಲ, ಒಟ್ಟ ನಿಮ್ಮ ಪರಮಾತ್ಮ ಒಟ್ಟ ಪ್ರಕೃತಿ ಸಹಾಯ ಇಲ್ಲದ ಸೃಷ್ಟಿ ಮಾಡಿಲ್ಲ.
ಹಾ, ಬತ್ ನಮ್ಮ ಹುಲಿ ಗಪ್ರಿ ಬತ್ ಯಾರಿಗೆ ಕೆಲಸ.